ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕೆಮಿಕಲ್ ಇಂಡಸ್ಟ್ರಿಯ ಷೇರುಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಮೊನ್ನೆ ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನ ಮಾಡಿದ್ದೆ, ಕೆಮಿಕಲ್ ಇಂಡಸ್ಟ್ರಿಯ ಬೆಸ್ಟ್ ಷೇರುಗಳನ್ನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಬೇಕು ಅಂತಂದ್ರೆ ಹೇಳಿ ಅಂತ. ತುಂಬಾ ಜನ ಅದಕ್ಕೆ ರೆಸ್ಪಾಂಡ್ ಕೂಡ ಮಾಡಿದ್ರಿ. ಹಾಗಾಗಿ ಈ ವಿಡಿಯೋದಲ್ಲಿ ಒಳ್ಳೆ ಪೊಟೆನ್ಷಿಯಲ್ ಇರುವಂತ large cap and mid cap ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಕೆಮಿಕಲ್ ಇಂಡಸ್ಟ್ರಿನಲ್ಲಿ ತುಂಬಾ ಸ್ಟಾಕ್ಗಳಿದಾವೆ, ಹುಡ್ಕಿದ್ರೆ ಮೋರ್ ದನ್ ಹಂಡ್ರೆಡ್ ಕಂಪನೀಸ್ ಸಿಗುತ್ತೆ. ಹಾಗಾಗಿ ಈ ವಿಡಿಯೋನ ಹದಿನೈದು ಷೇರುಗಳಿಗೆ ಲಿಮಿಟ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೆ ಇದರಲ್ಲಿ ಸ್ಮಾಲ್ ಕ್ಯಾಪ್ ಕಂಪನಿಗಳ ಬಗ್ಗೆ ಕೂಡ ವಿಡಿಯೋ ಬೇಕು ಅಂತಂದ್ರೆ ಸ್ಮಾಲ್ ಕ್ಯಾಪ್ ಅಂತ ಕಮೆಂಟ್ ಮಾಡಿ, ಮುಂದಿನ ದಿನಗಳಲ್ಲಿ ಅಲ್ಲೂ ಒಳ್ಳೆ ಪೊಟೆನ್ಷಿಯಲ್ ಇರುವಂತ ಕಂಪನಿಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ just large cap and mid ಕ್ಯಾಪ್ಗೆ limit ಮಾಡ್ಕೊಂಡಿದ್ದೀನಿ, ಅದು ಹದಿನೈದು ಷೇರುಗಳಿಗೆ. ಹಾಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿಲ್ಲ ಅಂದ ತಕ್ಷಣ ಆ ಕಂಪನಿ ಸರಿ ಇಲ್ಲ ಅಂತ ಏನಲ್ಲ. ಸೊ ನೀವು ಸಹ ಸ್ಟಡಿ ಮಾಡಿ. ಇನ್ ಕೇಸ್ ನಿಮಗೆ ಬೇರೆ ಯಾವುದೇ ಕಂಪನಿ ಆಗಿರಲಿ, ಕೆಮಿಕಲ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತಹ ಕಂಪನಿ ಅಲ್ಲಿ ನಿಮಗೆ ಪೊಟೆನ್ಷಿಯಲ್ ಇದೆ ಅನ್ಸಿದ್ರೆ ಖಂಡಿತ ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬಹುದು. ಬರೀ ಈ ಸ್ಟಾಕ್ಗಳೇ ಅಂತ ಏನಲ್ಲ. ಜೊತೆಗೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, chemical industry twenty one October November ಇಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಅಂತ ಗ್ರೇಟ್ ರಿಟರ್ನ್ಸ್ ನಮಗೆ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಸಿಕ್ಕಿಲ್ಲ. ಅದಕ್ಕೆ ಕಾರಣಗಳು ಕೂಡ ಹಲವಾರಿದಾವೆ, ಅದನ್ನ ನಾನು ಈ ಹಿಂದೆ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಮತ್ತೆ ನಾನು ರಿಪೀಟ್ ಮಾಡಕ್ ಹೋಗೋದಿಲ್ಲ. ಈಗ ಎಸ್ಪೆಷಲಿ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದೆ, ಕೆಲವೊಂದು ರಿಕವರಿ ಸೈನ್ಸ್ ಕೂಡ ಕಂಡು ಬರ್ತಾ ಇದೆ. ಹಾಗಾಗಿ ಇಂತಹ ಸಮಯದಲ್ಲಿ ನಾವು ಈ ಸೆಕ್ಟರ್ ನ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ನಮಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಒಂದೆರಡು ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಂಡ್ರೆ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ಬೋದು. ಹಾಗಾಗಿ ಈ ಸೆಕ್ಟರ್ ನ ಸ್ಟಾಕ್ ಗಳ ಕಡೆ ಒಂದು ಓವರ್ ವ್ಯೂ ಮಾಡೋ ಅಂತ ಪ್ರಯತ್ನ ಮಾಡೋಣ. ಹಾಗೆ ಈ ಸ್ಟಾಕ್ ಗಳ ಡೀಟೇಲ್ ಅನಾಲಿಸಿಸ್ ಅನ್ನ ನೀವು ಒಂದ್ಸಲ ಮಾಡಿ, ಕಂಪನಿಗಳ ಬ್ಯಾಲೆನ್ಸ್ ಶೀಟ್ ಚೆಕ್ ಮಾಡಿ, profit and loss account, share holding pattern, ಕಂಪನಿಯ ಮ್ಯಾನೇಜ್ಮೆಂಟ್, ಆನ್ಯುವಲ್ ರಿಪೋರ್ಟ್, ಹೀಗೆ ಸಾಕಷ್ಟು ವಿಚಾರಗಳನ್ನ ನೀವು ಸಹ ತಿಳ್ಕೊಂಡು ಅದರ ನಂತರ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಲ್ಲಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಳಿ. ಸೊ ಆಸ್ ಯೂಶುವಲ್ ನಾನು ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಬನ್ನಿ, ಒಂದೊಂದಾಗಿ ಎಲ್ಲ ಸ್ಟಾಕ್ಗಳನ್ನು ಕೂಡ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲನೇ ಸ್ಟಾಕ್ ಪಿ ಐ ಇಂಡಸ್ಟ್ರೀಸ್. ಸಾಕಷ್ಟು ಸಲ ನಾನು ಕವರ್ ಮಾಡಿದ್ದೀನಿ ಈ ಸ್ಟಾಕ್ ನ. ಜೊತೆಗೆ ಇತ್ತೀಚೆಗೆ ಫಾರ್ಮಾ ಇಂಡಸ್ಟ್ರಿಗೂ ಕೂಡ ಕಂಪನಿ ಎಂಟರ್ ಆಗಿದೆ. ಜೊತೆಗೆ ಮೊನ್ನೆ ಇತ್ತೀಚೆಗೆ ಅಂದ್ರೆ maybe last fifteen days back ಅನ್ಸುತ್ತೆ, ಒಂದು ಬ್ಯಾಡ್ ನ್ಯೂಸ್ ಕೂಡ ಬಂದಿತ್ತು. ಚೀನಾದ ಒಂದು ಕಂಪನಿ ಈ ಕಂಪನಿ ಕೆಲಸ ಮಾಡುವಂತ ಸೆಗ್ಮೆಂಟ್ ಗೆ ಎಂಟರ್ ಆಗ್ತಿದೆ ಅಂತ. ಸೊ ಅಂತ ಸಮಯದಲ್ಲಿ ಸ್ಟಾಕ್ ಡೌನ್ ಕೂಡ ಆಗಿತ್ತು. ಈಗ ಇನ್ನೊಂದು ಕಂಪನಿ ಎಂಟರ್ ಆಯ್ತು ಅಂದ ತಕ್ಷಣ ಹಿಂದಿನ ಕಂಪನಿ ಪರ್ಫಾರ್ಮ್ ಮಾಡೋದಿಲ್ಲ ಅಂತ ಏನಲ್ಲ, ಖಂಡಿತ ಚಾಲೆಂಜಸ್ ಇರುತ್ತೆ. ಬಟ್ ಅದನ್ನ ಕಂಪನಿ ಸಕ್ಸಸ್ಫುಲ್ ಆಗಿ ಫೇಸ್ ಮಾಡಬೇಕಾಗುತ್ತೆ. ಜೊತೆಗೆ ಏನು ಹಂಡ್ರೆಡ್ ಪರ್ಸೆಂಟ್ ರೆವೆನ್ಯೂ ಅದೇ ಸೆಗ್ಮೆಂಟ್ ಇಲ್ಲದ ಬರೋಂಥದ್ದೇನಲ್ಲ, around thirty to thirty five percent revenue ಬರ್ತಾ ಇತ್ತು ಅನ್ನುವಂತ ಡೀಟೇಲ್ ಕೂಡ ಬಂದಿತ್ತು. ಸ್ಟಿಲ್ ಈ ಕಂಪನಿಯಲ್ಲಿ ಒಳ್ಳೆ ಪೊಟೆನ್ಷಿಯಲ್ ಅಂತೂ ಇದೆ. ಪೆಸ್ಟಿಸೈಡ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಅಗ್ರಿಕಲ್ಚರ್ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ ಸ್ಟಡಿ ಮಾಡಬಹುದು. ಐವತ್ ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock last one year performance ಅನ್ನು ನೋಡಿದ್ರೆ ಏನು ರಿಟರ್ನ್ಸ್ ಇಲ್ಲ.
ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಮುನ್ನೂರ ಹದಿಮೂರು ಪರ್ಸೆಂಟ್. ಸೊ ಒಳ್ಳೆ ಸ್ಟಾಕ್ಗಳು ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದಾಗ ಖಂಡಿತ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ. ನೋಡ್ಬೋದು, ಸೆಪ್ಟೆಂಬರ್ ಹೈ ಅನ್ನ ಈಗ ಬೀಟ್ ಮಾಡಿ ಟ್ರೇಡ್ ಆಗ್ತಿದೆ. ಖಂಡಿತ ಪೊಟೆನ್ಷಿಯಲ್ ಅಂತೂ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡಬಹುದು. ಈ ಕಂಪನಿಯನ್ನ ಸ್ಟಡಿ ಮಾಡಬಹುದು, ಪಿ ಐ ಇಂಡಸ್ಟ್ರೀಸ್ ಅನ್ನ. ಸೊ ಹಾಗೆ ಎರಡನೇ ಸ್ಟಾಕ್ ಬರೋದಾದ್ರೆ ಅದು ಎಸ್ ಆರ್ ಎಫ್. ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ನಾವು ಕವರ್ ಮಾಡಿದ್ದೀವಿ. ತುಂಬಾ ವೇರಿಯಸ್ ಸೆಗ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡುತ್ತೆ ಕೆಮಿಕಲ್ ಇಂಡಸ್ಟ್ರಿನಲ್ಲಿ. ಎಪ್ಪತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು five twenty one percent. Same ಇಲ್ಲೂ ಕೂಡ ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕೂಡ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಅಂತ ಗ್ರೇಟ್ ರಿಟರ್ನ್ಸ್ ಬಂದೇ ಇಲ್ಲ. ಬಟ್ ಪೊಟೆನ್ಷಿಯಲ್ ಅಂತೂ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಎಸ್ ಆರ್ ಎಫ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಬಟ್ ಒಂದೂವರೆ ವರ್ಷದಿಂದ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಒಂದೂವರೆ ಆಲ್ಮೋಸ್ಟ್ ಎರಡು ವರ್ಷ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೋಡ್ಬೋದು ಇಲ್ಲಿ ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡು. ಸೊ ಎರಡು ವರ್ಷ ರೇಂಜ್ ಬೌಂಡ್ ಆಗಿ ಟ್ರೇಡ್ ಆಗ್ತಿದೆ. ಸೊ ಹಾಗಾಗಿ ಇನ್ನೊಂದಷ್ಟು ದಿನ ಎಲ್ಲ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮ್ ಮಾಡಿರೂ ಕೂಡ ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿಗಳು, ಇವತ್ತಲ್ಲ ನಾಳೆ ಕಂಬ್ಯಾಕ್ ಅನ್ನ ಮಾಡೋ ಸಾಧ್ಯತೆ ಇರುವಂತಹ ಕಂಪನಿಗಳು. ಸೊ ಆ ಹೋಪ್ ಅನ್ನ ಇಟ್ಕೊಂಡು ಆ ಪೊಟೆನ್ಷಿಯಲ್ ಇದೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬಹುದು. ಬಟ್ ಸ್ಟಡಿ ಮಾಡಿ, ಇನ್ ಕೇಸ್ ನಿಮ್ಗೆ ಈ ಕಂಪನಿಗಳು ಸರಿ ಇಲ್ಲ ಅಂತಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಎಸ್ ಆರ್ ಎಫ್ ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ದೀಪಕ್ ನೈಟ್ರೇಟ್. ಇದು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಮೂವತ್ತ್ ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಪ್ಪತ್ತೈದು ಪರ್ಸೆಂಟ್ ಪಾಸಿಟಿವ್ ಇದೆ. ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ ಒನ್ ಇಯರ್ ಅಲ್ಲೂ ಕೂಡ ಈ ಕಂಪನಿ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ತೌಸಂಡ್ ಪರ್ಸೆಂಟ್. ಸೇಮ್ ಇದು ಕೂಡ ನೋಡಬಹುದು, ಅಕ್ಟೋಬರ್ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಕೂಡ ಇನ್ನು ಡೌನ್ ಅಲ್ಲೇ ಇದೆ. ಇತ್ತೀಚೆಗೆ ಸ್ವಲ್ಪ ರಿಕವರಿಯನ್ನ ಮಾಡಿದೆ ಅಷ್ಟೇ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಓವರ್ ಆಲ್ ಇಂಡಸ್ಟ್ರಿಗೆ ಇದು ಡೌನ್ ಫಾಲ್ ಅನ್ನ ತಂದಿದೆ ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ. ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಜೊತೆಗೆ ಈಗ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದೆ. ಇಂಥ ಸಮಯದಲ್ಲಿ ಯೂಶಲಿ ಬಿಗ್ ಇನ್ವೆಸ್ಟರ್ಸ್ ಯಾವ ಸೆಕ್ಟರ್ ಅಂಡರ್ ಪರ್ಫಾರ್ಮ್ ಮಾಡಿದೆಯೋ ಅಂತ ಕಡೆ ಗಮನ ಕೊಡ್ತಾರೆ. ಹಾಗಾಗಿ ಇದು ಕೂಡ ಅಂಡರ್ ಪರ್ಫಾರ್ಮ್ ಮಾಡಿರುವಂತಹ ಸೆಕ್ಟರ್, ಸ್ಟಡಿ ಮಾಡಬಹುದು ದೀಪಕ್ ನೈಟ್ರೇಟ್ ಅನ್ನ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಪಿಡಿಲೈಟ್ ಇಂಡಸ್ಟ್ರೀಸ್, ಅದೆಸಿವ್ಸ್ ಅಲ್ಲಿ ನಂಬರ್ ಒನ್ ಸ್ಟಾಕ್. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹತ್ತತ್ರ ಒಂದೂವರೆ ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಅನ್ನು ನೋಡಿದ್ರೆ ಸಿಕ್ಸ್ ಪರ್ಸೆಂಟ್ ಪಾಸಿಟಿವ್ ಇದೆ. ನೋಡ್ಬೋದು ಎಷ್ಟು ಕೆಳಗಡೆ ಹೋಗಿತ್ತು, ಮತ್ತೆ ರಿಕವರಿ, ಮತ್ತೆ ಡೌನ್, ಮತ್ತೆ ಈಗ ರಿಕವರಿ ಮೋಡ್ಗೆ ಬಂದಿದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ one forty five percent returns ಇದೆ. ಒಂದು blue chip company. Blue chip ಕಂಪನಿಯಲ್ಲಿ ಒನ್ ಫಾರ್ಟಿ ಫೈವ್ ಅಂದ್ರೆ ಅದು ಬೆಸ್ಟ್ ರಿಟರ್ನ್ಸ್ ಅಂತಾನೆ ಕನ್ಸಿಡರ್ ಮಾಡಬಹುದು. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೀವು ಇಲ್ಲಿ ನೋಡಬಹುದು ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ಸೊ ಇಂತಹ ಕಂಪನಿಯನ್ನ ನಾವು ಇಗ್ನೋರ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಪಿಡಿಲೈಟ್ ಇಂಡಸ್ಟ್ರೀಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು, ಒಳ್ಳೆ ಸ್ಟಾಕ್. ಹಾಗೆ ನೆಕ್ಸ್ಟ್ ಫೈನ್ ಆರ್ಗ್ಯಾನಿಕ್ಸ್ ಇಂಡಸ್ಟ್ರೀಸ್. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹದಿನೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಹದಿಮೂರು ಪರ್ಸೆಂಟ್ ನೆಗೆಟಿವ್. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ತ್ರೀ ಹಂಡ್ರೆಡ್ ಪರ್ಸೆಂಟ್ ಗಿಂತ ಜಾಸ್ತಿ ರಿಟರ್ನ್ಸ್. ಸ್ಟಿಲ್ ಇದು ಕೂಡ ಸೇಮ್ ಎರಡ್ ಸಾವಿರದ ಇಪ್ಪತ್ತೆರಡರ ಹೈಯಿಂದ ಇನ್ನೂ ಡೌನ್ ಅಲ್ಲೇ ಇದೆ. ಈವನ್ ಟುಡೇ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ. ಇದು ಕೂಡ ಒಳ್ಳೆ ಕಂಪನಿ, ಫಂಡಮೆಂಟಲ್ಸ್ ಚೆನ್ನಾಗಿರುವಂತಹ ಕಂಪನಿ, ಪೊಟೆನ್ಷಿಯಲ್ ಇರುವಂತಹ ಕಂಪನಿ. ಇದನ್ನು ಕೂಡ ಸ್ಟಡಿ ಮಾಡಬಹುದು ಫೈನ್ ಆರ್ಗ್ಯಾನಿಕ್ಸ್ ಲಿಮಿಟೆಡ್ ಅನ್ನ. ಹಾಗೆ ನೆಕ್ಸ್ಟ್ ನೆಕ್ಸ್ಟ್ ವಿನತಿ ಆರ್ಗ್ಯಾನಿಕ್ಸ್.
ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಹದಿನೇಳು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಹನ್ನೆರಡೂವರೆ ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ hundred and fifteen percent. So ಇಲ್ಲೂ ಕೂಡ ನೋಡಬಹುದು, ಎರಡ್ ಸಾವಿರದ ಇಪ್ಪತ್ತೆರಡರ ಸೆಪ್ಟೆಂಬರ್ ಹೈಯಿಂದ ಡೌನ್ ಅಲ್ಲೇ ಇದೆ ಸ್ಟಾಕ್. ಇಲ್ಲೂ ಕೂಡ ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಇಲ್ಲೂ ಕೂಡ ಕನ್ಸಿಸ್ಟೆನ್ಸಿ ಇದ್ದಂತಹ ಕಂಪನಿ ಈಗ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ. ಆಸ್ ಯೂಶುವಲ್ ಸೆಕ್ಟರ್ ಹೇಗೆ ಪರ್ಫಾರ್ಮ್ ಮಾಡಿದೆಯೋ ಅದೇ ರೀತಿ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಆಲ್ಕೈಲ್ ಅಮೈನ್ಸ್. ಇವತ್ತು ಮೂರುವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಆಲ್ಮೋಸ್ಟ್ ಅದು ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಐದು ಪರ್ಸೆಂಟ್ ನೆಗೆಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸೆವೆನ್ ಹಂಡ್ರೆಡ್ ಪರ್ಸೆಂಟ್. ಈ ಕಂಪನಿ ಕೂಡ ಜುಲೈ ಟ್ವೆಂಟಿ ಟ್ವೆಂಟಿ ಒನ್ ಇಂದ ಕೂಡ ಡೌನ್ ಅಲ್ಲಿ ಇದೆ. ಇನ್ನು ಫಾರ್ಟಿ ಟೂ ಪರ್ಸೆಂಟ್ ಡೌನ್ ಅಲ್ಲಿ ಇದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಈಗಾಗಲೇ ಡಿಸೆಂಬರ್ ಮುಗೀತಾ ಬಂತು, ಕ್ಯೂ ತ್ರೀ ರಿಸಲ್ಟ್ ಗಳು ಬರ್ತವೆ. ಸೊ ರಿಸಲ್ಟ್ ಅನ್ನ ನೋಡಿ ಕೂಡ ನೀವು ಡಿಸಿಷನ್ ತಗೊಳ್ಳೋದು ಇನ್ನು ಒಳ್ಳೆ ಪಿಕ್ಚರ್ ಅನ್ನ ಕೊಡುತ್ತೆ. ಸೊ ರಿಸಲ್ಟ್ ಕೂಡ ವೆಯ್ಟ್ ಮಾಡಿ ಅದರ ನಂತರ ಡಿಸಿಷನ್ ತಗೊಳ್ಬಹುದು. ನೆಕ್ಸ್ಟ್ ಬಾಲಾಜಿ ಅಮೈನ್ಸ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಎಂಟೂವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ಪರ್ಸೆಂಟ್. ಇದರ ಸೆಪ್ಟೆಂಬರ್ ಹೈಯಿಂದ ಈ ಕಂಪನಿ ಕೂಡ ಇನ್ನು ನಲವತ್ನಾಲ್ಕು ನಲವತ್ತೈದು ಪರ್ಸೆಂಟ್ ಡೌನ್ ಅಲ್ಲಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಕಂಪನಿಯ ರಿಸಲ್ಟ್ ಅನ್ನ ನೋಡಿ ಅಲ್ಲೇನಾದ್ರೂ ರಿಕವರಿ ಮೋಡ್ಗೆ ಬಂದಿದ್ರೆ, ಹಾಗೆ ಕಂಪನಿ ಮ್ಯಾನೇಜ್ಮೆಂಟ್ ಏನ್ ಹೇಳುತ್ತೆ, ನೆಕ್ಸ್ಟ್ ಫ್ಯೂಚರ್ ಫೋರ್ಕಾಸ್ಟ್ ಏನ್ ಹೇಳುತ್ತೆ, ಅದ್ರ ಮೇಲೂ ಕೂಡ ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಅತುಲ್ ಲಿಮಿಟೆಡ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಇಪ್ಪತ್ತೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹದಿಮೂರು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಹಂಡ್ರೆಡ್ ಅಂಡ್ ಸೆವೆನ್ ಪರ್ಸೆಂಟ್. ಇಲ್ಲೂ ಕೂಡ ಸೇಮ್ ಟ್ವೆಂಟಿ ಒನ್ ಹೈಯಿಂದ ನೋಡಬಹುದು, ಹತ್ತುವರೆ ಸಾವಿರಕ್ಕಿಂತ ಮೇಲೆ ಇದ್ದಂತಹ ಕಂಪನಿ ಈಗಲೂ ಮೂವತ್ಮೂರು ಮೂವತ್ನಾಲ್ಕು ಪರ್ಸೆಂಟ್ ಡೌನ್ ಇದೆ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ವೇರಿಯಸ್ ಸ್ಪೆಷಾಲಿಟಿ ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ನೆಕ್ಸ್ಟ್ ಗುಜರಾತ್ ಫ್ಲೋರೋ. ಇದು ಕೂಡ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇತ್ತು. ಈವನ್ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೂ ಕೂಡ. ಮೂವತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ನೋಡಬಹುದು, ಹತ್ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು ನೋಡಬಹುದು ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ ಇಂದ ಈ ಕಂಪನಿಯಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದ್ದು, ಅದರ ನಂತರ ಈಗ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ ಈ ಸ್ಟಾಕ್. ಪೂರ್ತಿ ರಿಕವರಿ ಆಗಿಲ್ಲ, ಇನ್ನು ಡೌನ್ ಅಲ್ಲಿ ಇದೆ. ಬಟ್ ಸ್ಟಿಲ್ ಒಳ್ಳೆ ರಿಕವರಿ ಅಂತೂ ಆಗಿದೆ. ನೋಡಬಹುದು, ಇನ್ನು ಅರೌಂಡ್ ಹತ್ತು ಪರ್ಸೆಂಟ್ ಡೌನ್ ಅಲ್ಲಿ ಇದೆ. ಒಳ್ಳೆ ರಿಕವರಿ ಮೋಡ್ಗಂತೂ ಬಂದಿದೆ ಈ ಸ್ಟಾಕ್ ಅಂತ ಹೇಳ್ಬೋದು. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಮಾರ್ಕೆಟ್ ಕ್ಯಾಪ್ ಈಗಾಗಲೇ ನೋಡಿದ್ವಿ, ಮೂವತ್ತೊಂಬತ್ತು ಸಾವಿರ ಕೋಟಿ. ಸೊ ಗುಜರಾತ್ ಫ್ಲೋರೋ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಒಳ್ಳೆ ಪೊಟೆನ್ಶಿಯಲ್ ಇದೆ. ಜೊತೆಗೆ ಈ ಕಂಪನಿ ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅಂದ್ರೆ ಈ ಕಂಪನಿಯನ್ನು ಸೆಮಿ ಕಂಡಕ್ಟರ್ ಮಾಡೋದಿಲ್ಲ, ಆದ್ರೆ ಸೆಮಿ ಕಂಡಕ್ಟರ್ ನ ಫಿಕ್ಸ್ ಮಾಡ್ಲಿಕ್ಕೆ ಬೇಕಾದಂತ ಹೀಟ್ ರೆಸಿಸ್ಟೆಂಟ್ ಮೆಟೀರಿಯಲ್ಸ್ ಏನಿದೆ, ಆ ಮೆಟೀರಿಯಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಈ ಕಂಪನಿಯ ಫ್ಯೂಚರ್ ಕೂಡ ಚೆನ್ನಾಗಿರ್ಬೋದು, ಆ ಎಕ್ಸ್ಪೆಕ್ಟೇಷನ್ ಅಂತೂ ನನಗಿದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ನಾನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಪೊಟೆನ್ಶಿಯಲ್ ಇದೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನೀವು ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಟಾಟಾ ಕೆಮಿಕಲ್ಸ್. ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಈ ಕಂಪನಿ ಕೂಡ. ಇಪ್ಪತ್ತೆಂಟು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್.
ಒನ್ ಇಯರ್ ಅಲ್ಲಿ ಹದಿನೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಇಲ್ಲೂ ಕೂಡ ನೋಡಬಹುದು, around two sixty percent returns ಅನ್ನ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಈ ರೀತಿ ಇದೆ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಟಾಟಾ ಗ್ರೂಪ್ ನ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಸುಮಿಟೋಮೋ ಕೆಮಿಕಲ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಇಪ್ಪತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Five years sorry one year ಅಲ್ಲಿ ಹದಿನೇಳು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಸೆವೆಂಟಿ ಫೋರ್ ಪರ್ಸೆಂಟ್. ಇಲ್ಲೂ ಕೂಡ ಸೇಮ್, ಹದಿನಾರು ಸೆಪ್ಟೆಂಬರ್ ಇಂದ ಡೌನ್ ಅಲ್ಲೇ ಇದೆ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್. ಅದಕ್ಕೆ ಮುಂಚೆ ಒಳ್ಳೆ ರಿಟರ್ನ್ಸ್ ಕೂಡ ಜನರೇಟ್ ಆಗಿತ್ತು. ಸೊ ಇಲ್ಲೂ ಕೂಡ ಪೊಟೆನ್ಷಿಯಲ್ ಅಂತೂ ಇದೆ, ಬಟ್ ರಿಸ್ಕಿ ಸ್ಟಾಕ್, ಸ್ಟಡಿ ಮಾಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ, ಸೊ ಮ್ಯಾಕ್ಸಿಮಮ್ ಕೂಡ ಸೇಮ್ ಇದೆ. ಇನ್ನು ಫೈವ್ ಇಯರ್ಸ್ ಆಗಿಲ್ಲ ಇದು, ಜಸ್ಟ್ ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಇಂದ ಇರುವಂತಹ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಹಾಗೆ next J B chemicals and pharma. Chemicals ಜೊತೆಗೆ ಫಾರ್ಮಾ ಬಿಸ್ನೆಸ್ ಅಲ್ಲೂ ಕೂಡ ಕೆಲಸ ಮಾಡುವಂತಹ ಕಂಪನಿ. ಅದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಇಪ್ಪತ್ತೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಆಲ್ಮೋಸ್ಟ್ ಅರವತ್ತೇಳು ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲಿ ನೈನ್ ಸಿಕ್ಸ್ಟಿ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಈ ರೀತಿ ಇರುವಂತಹ ಪರ್ಫಾರ್ಮೆನ್ಸ್. ಈ ಕಂಪನಿ ಕೂಡ ಮಧ್ಯದಲ್ಲಿ ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ಸ್ವಲ್ಪ ಡೌನ್ ಕೂಡ ಆಗಿತ್ತು, ನೋಡಬಹುದು ನೀವು ಇಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಪರ್ಸೆಂಟ್. ಅದರ ನಂತರ ಒಳ್ಳೆ ಕಮ್ ಬ್ಯಾಕ್ ಅನ್ನು ಕೂಡ ಮಾಡಿದೆ. ಸೊ ಆಲ್ಮೋಸ್ಟ್ ಫಾರ್ಮಾ ಕೆಮಿಕಲ್ ಕಂಪನಿಗಳು ಅಂಡರ್ ಪರ್ಫಾರ್ಮ್ ಮಾಡಿದಂತಹ ಸಮಯದಲ್ಲೂ ಕೂಡ ಈ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಆರ್ತಿ ಇಂಡಸ್ಟ್ರೀಸ್. ಇದು ಕೂಡ ಪೊಟೆನ್ಷಿಯಲ್ ಅಂತೂ ಇರುವಂತಹ ಕಂಪನಿ, ಬಟ್ ತುಂಬಾನೇ ಸ್ಟ್ರಗಲ್ ಮಾಡ್ತಿದೆ. ಎಸ್ಪೆಷಲಿ ಡಿಮರ್ಜರ್ ನ ನಂತರ ತುಂಬಾ ಸ್ಟ್ರಗಲ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಇಪ್ಪತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಡಿಮರ್ಜರ್ಗೆ ಮುಂಚೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಒನ್ ಇಯರ್ ಅಲ್ಲಿ ಆರೂವರೆ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಈಗ ಏಯ್ಟಿ ಫೈವ್ ಇದೆ. ಅದು ಸ್ವಲ್ಪ ರಿಕವರಿ ಮಾಡಿರೋದ್ರಿಂದ, ಇಲ್ಲಾಂದ್ರೆ ಇನ್ನೂ ಡೌನ್ ಅಲ್ಲೇ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಂತಹ ಕಂಪನಿ ನೋಡ್ಬೋದು, ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿತ್ತು ಅಂತ. ಡಿಮರ್ಜರ್ ನ ನಂತರ ಕೆಳಗಡೆ ಬಂತು. ಡಿಮರ್ಜರ್ ಆಗಿದ್ದಕ್ಕೆ ಸ್ಟಾಕ್ ಕೆಳಗಡೆ ಬರಲಿಲ್ಲ. ಈ ಕಂಪನಿ ಟ್ವೆಂಟಿ ಟ್ವೆಂಟಿ ಇಂದ ಟ್ವೆಂಟಿ ಒನ್ ವರೆಗೂ ಸಾಲಿಡ್ ಬಿಸ್ನೆಸ್ ಅನ್ನ ಮಾಡ್ತು. ಸೊ ಅದೇ ರೀತಿಯ ಬಿಸ್ನೆಸ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ವೇರಿಯಸ್ ಕ್ಯಾಪೆಕ್ಸ್ ಅನ್ನ ಮಾಡ್ತು. ಅಂದ್ರೆ ಫ್ಯೂಚರ್ ಪ್ಲಾನ್ಸ್, ತನ್ನ ಕೆಪಾಸಿಟಿ ಎಕ್ಸ್ಪಾನ್ಷನ್ ಅನ್ನ ಮಾಡ್ಲಿಕ್ಕೆ ಆ ಟಾರ್ಗೆಟ್ ಅನ್ನ ಇಟ್ಕೊಂಡು ಕಂಪನಿ ಕ್ಯಾಪೆಕ್ಸ್ ಅನ್ನ ಮಾಡ್ತು. ಆದ್ರೆ ಕಂಪನಿ ಏನ್ ಟಾರ್ಗೆಟ್ ಅನ್ನ ಇಟ್ಕೊಂಡು ಎಕ್ಸ್ಪೆಕ್ಟ್ ಮಾಡಿತ್ತು, ಬಟ್ ಟೋಟಲ್ ಇಂಡಸ್ಟ್ರಿನಲ್ಲೇ ಸ್ಲೋ ಡೌನ್ ಬಂತು. ಸ್ಲೋ ಡೌನ್ ಬಂದಿದ್ರಿಂದ ಓವರ್ ಆಲ್ ಕಂಪನಿಯ ಬಿಸ್ನೆಸ್ ಸ್ಲೋ ಆಗ್ತಾ ಹೋಯ್ತು. ಸೊ ಅದರ ಇಂಪ್ಯಾಕ್ಟ್ ಸ್ಟಾಕ್ ಪ್ರೈಸ್ ಮೇಲೆ ಬಿತ್ತು. ಸೊ ಹಾಗಾಗಿ ಈ ರೀತಿ ಅಂಡರ್ ಪರ್ಫಾರ್ಮ್ ಮಾಡಿದೆ. ಬಟ್ ಅದನ್ನ ಬಿಟ್ರೆ ಖಂಡಿತ ಸಾಲಿಡ್ ಆಗಿರುವಂತಹ ಕಂಪನಿ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಬಟ್ ಓವರ್ ಆಲ್ ಇಂಡಸ್ಟ್ರಿಯಲ್ಲಿ ಸ್ಲೋ ಡೌನ್ ಬಂದಿದ್ದು, ರಾಂಗ್ ಟೈಮ್ ಅಲ್ಲಿ ಇವರು ಕ್ಯಾಪೆಕ್ಸ್ ಅನ್ನ ಮಾಡಿದ್ದು. ಅವರು ರಾಂಗ್ ಟೈಮ್ ಅಲ್ಲಿ ಮಾಡ್ಲಿಲ್ಲ, ಬಟ್ ಅವ್ರು ಮಾಡಿದ್ಮೇಲೆ ಇಂಡಸ್ಟ್ರಿಗೆ ರಾಂಗ್ ಟೈಮ್ ಶುರುವಾಯ್ತು ಅಷ್ಟೇ, ಏನು ಮಾಡೋಕ್ಕಾಗೋದಿಲ್ಲ. ಸೊ ಈ ತರ ಆಗ್ತಾ ಇರುತ್ತೆ. ಹಾಗಾಗಿ ಇಂತಹ ಸಮಯದಲ್ಲಿ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಸ್ಟಿಲ್ ಒಳ್ಳೆ ಪೊಟೆನ್ಷಿಯಲ್ ಇರುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ತುಂಬಾ ಜನ ದೊಡ್ಡ ಮಟ್ಟದಲ್ಲಿ ಡೌನ್ ಆಗಿದೆ ಅನ್ನೋ ಕಾರಣಕ್ಕೆ ಇಗ್ನೋರ್ ಮಾಡಬಹುದು. ಬಟ್ ಆ ರೀತಿ ಕಂಪನಿ ಎಲ್ಲ ನೋಡಬಹುದು, ಈವನ್ ಟುಡೇ ನಲ್ವತ್ತೊಂದು ಪರ್ಸೆಂಟ್ ಡೌನ್ ಇದೆ. ಬಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುವಂತ ಪೊಟೆನ್ಷಿಯಲ್ ಇರುವಂತಹ ಕಂಪನಿ, ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ನವೀನ್ ಫ್ಲೋರಿನ್ ಇಂಟರ್ನ್ಯಾಷನಲ್. ಹತ್ತೊಂಬತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಐದು ಪರ್ಸೆಂಟ್ ಡೌನ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ನಾನೂರ ಐವತ್ತೊಂದು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ.
ಸೇಮ್ ಇಲ್ಲೂ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ. ಅಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಅದರ ನಂತರ ಕನ್ಸಾಲಿಡೇಟ್ ಆಗಿದೆ. ಸೊ ಈ ಕಂಪನಿಯನ್ನು ಸಹ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ರಿಟರ್ನ್ಸ್ ಅನ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಇರುವಂತಹ ಕಂಪನಿಯ ಚಾರ್ಟ್ ನೀವು ಇಲ್ಲಿ ನೋಡಬಹುದು. ಸೊ ಒಳ್ಳೆ ಇಂಟ್ರೆಸ್ಟಿಂಗ್ ಕಂಪನಿ ಅನ್ಸುತ್ತೆ ಚಾರ್ಟ್ ಅನ್ನು ನೋಡಿದ್ರೆ, ಬಟ್ ವಾಲಟಾಲಿಟಿ ಅಂತೂ ಇರುತ್ತೆ. ಸೊ ಅದನ್ನು ಕೂಡ ನಾವು ಬೇರ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಹದಿನೈದು ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಯಾವ ಸ್ಟಾಕ್ ಬೆಸ್ಟ್ ಅನ್ಸುತ್ತೋ ಅಂತ ಕೆಲವು ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬಹುದು. ಜೊತೆಗೆ ಸ್ಮಾಲ್ ಕ್ಯಾಪ್ ಬಗ್ಗೆ ಸಪರೇಟ್ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಸ್ಮಾಲ್ ಕ್ಯಾಪ್ ಅಂತ. ಅದನ್ನು ಸಾಧ್ಯ ಆದ್ರೆ ನಾಳೆ ಅಥವಾ ನಾಡಿದ್ದು ಅಥವಾ ಮುಂದಿನ ವಾರದಲ್ಲಿ ಒಂದಿನ ಕವರ್ ಮಾಡಿ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಸರಿ ಗೆಳೆಯರಿ, ಎಲ್ಲ ಶೇರ್ಗಳನ್ನ ಸ್ಟಡಿ ಮಾಡಿ ಅದರ ನಂತರ ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಲ್ಲಿ ಇನ್ವೆಸ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.